ದುರುಪಯೋಗ ಆಗ್ತಾ ಇದೆ. ವಿಧಾನ ಪರಿಷತ್ನ ಚುನಾವಣೆಯನ್ನ ಗಂಭೀರವಾಗಿ ಪರಿಗಣಿಸಿ ಸರ್ಕಾರಕ್ಕೆ ಪಾಠ ಕಲಿಸಬೇಕು ಅಂತ ಮಾಜಿ ಸಿಎಂ ಸದಾನಂದಗೌಡ ತಿಳಿಸಿದರು. ಅವರು ನಿನ್ನೆ ಚಿಂತಾಮಣಿ ನಗರದ ವಿವಿಧ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿದ ನಂತರ ಏರ್ಪಡಿಸಿದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಬಿಜೆಪಿ-ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವೈ.ಎ.ನಾರಾಯಣಸ್ವಾಮಿ ಪರವಾಗಿ ಮತಯಾಚನೆ ಮಾಡಿದರು. ನಂತರ ಮಾತನಾಡಿದವರು, ನಾಲ್ಕನೇ ಬಾರಿ ಸ್ಪರ್ಧಿಸುತ್ತಿರುವ ನಾರಾಯಣಸ್ವಾಮಿಗೆ ಉತ್ಸಾಹ ತುಂಬಬೇಕು, ಅವರಿಗೆ ಶಕ್ತಿ ತುಂಬುವ ಸಂದೇಶವನ್ನ ಕಳಿಸಬೇಕು. ನಿಮ್ಮ ವಿಶ್ವಾಸಕ್ಕೆ ಚ್ಯುತಿ ಬರದೇ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ವಿಧಾನ ಪರಿಷತ್ ಮೇಧಾವಿಗಳ ಸಂಸ್ಥೆಯಾಗಿದೆ. ವಿಧಾನಸಭೆಗಿಂತ ಹೆಚ್ಚಿನ ಮಹತ್ವ ವಿಧಾನ ಪರಿಷತ್ಗಿದೆ. ಶಿಕ್ಷಕರು ಉತ್ತಮ ವ್ಯಕ್ತಿತ್ವನ ವ್ಯಕ್ತಿಯನ್ನ ಆಯ್ಕೆ ಮಾಡಬೇಕು ಅಂತ ಮನವಿ ಮಾಡಿದ್ರು. ಇನ್ನು ಇದೇ ವೇಳೆ ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಮಾತನಾಡಿ, ಮೇಧಾವಿಗಳು, ಚಿಂತಕರು, ಬುದ್ಧಿವಂತರು, ವಿಚಾರವಂತರು ಪ್ರತಿನಿಧಿಸುವಂತಹ ವಿಧಾನ ಪರಿಷತ್ಗೆ ಇತ್ತೀಚಿನ ವರ್ಷಗಳಲ್ಲಿ ಹಣಬಲ ಉಳ್ಳವರು, ಅಧಿಕಾರ ಬಲ ಉಳ್ಳವರು ಕೂಡ ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಸೋತಿರ್ತಾರೆ. ರಾಜಕಾರಣಿಗಳ ಪ್ರವೇಶ ಪಡೀತಾ ಇರುವಂತದ್ದು ದುರಾದೃಷ್ಟಕರ. ವಿಧಾನಸಭೆಗಿಂತ ವಿಧಾನ ಪರಿಷತ್ ಭಿನ್ನ ಎಂಬುದು ಮರೆಯಾಗ್ತಾ ಇದೆ ಅಂತ ವಾಗ್ದಾಳಿಯನ್ನ ಮಾಡಿದ್ರು.
ನಿಮ್ಮೆಲ್ಲರ ಅಭ್ಯರ್ಥಿ ಯಾಕೆ ಹೇಳ್ತೀನಿ ಅಂದ್ರೆ, ನಾವು ನೀವು 18 ವರ್ಷದಿಂದ ಒಂದೇ ಕುಟುಂಬದವರ ಕೆಲಸ ಮಾಡ್ತಾ ಇದ್ದೇವೆ. ಕಷ್ಟ ಸುಖ ಸುಖ ದುಃಖ ದುಮ್ಮಾನಗಳಿಗೆ ಒಬ್ಬರಿಗೊಬ್ಬರು ಸ್ಪಂದಿಸಿಕೊಂಡು, ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು, ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು, ಸಮಸ್ಯೆಗಳಿಗೆ ಪರಿಹಾರ ಕಂಡು ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿಕೊಂಡು ನಾವೆಲ್ಲರೂ 18 ವರ್ಷ ಮುಂದೆ ಸಾಗಿದ್ದೇವೆ. 18 ವರ್ಷದ ಈ ಒಂದು ಬಹಳ ದೀರ್ಘಾವಧಿ ಕಾಲದಲ್ಲಿ ಡಿಗ್ರಿ ಕಾಲೇಜ್ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳನ್ನ ವಿಧಾನ ಪರಿಷತ್ನಲ್ಲಿ, ವಿಧಾನ ಪರಿಷತ್ ಹೊರಗೆ ಮತ್ತು ಒಳಗೆ ಪ್ರತಿಪಾದನೆ ಮಾಡಿದ್ದೇವೆ, ಸಮಸ್ಯೆ ಪರಿಹಾರ ಕಂಡುಕೊಂಡಿದ್ದೇವೆ. ಡಿಗ್ರಿ ಕಾಲೇಜುಗಳಿಗೆ ನೇಮಕ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ಕೆಪಿಎಸ್ಸಿಗಿಂತ ಮೊದಲು ಪರೀಕ್ಷೆ ಮಾಡಬೇಕು ಶುರು ಮಾಡಿದ್ದೆ ನಾವು. ಪರೀಕ್ಷೆ ಬರೆಸಿ ಶುರು ಮಾಡಿಸಿ ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದರು. PU ಕಾಲೇಜುಗಳು, ಡಿಗ್ರಿ ಕಾಲೇಜಿಗೆ ಪರೀಕ್ಷೆ ಮುಖಾಂತರ ಅರ್ಹತಾ ಪರೀಕ್ಷೆಗೆ ಪಾಸ್ ಮಾಡಬೇಕು ಶುರು ಮಾಡಿ, ಇಲ್ಲಂದ್ರೆ ಕೆಲವೊಂದು ಕಡೆ ನ್ಯಾಯ ಸಿಗುವುದಿಲ್ಲ ಅಂತ ಒಂದು ಭಾವನೆ ಇಟ್ಕೊಂಡು ಮಾಡಿದ್ದಾರೆ. ಇವತ್ತಿಗೂ ಡಿಗ್ರಿ ಕಾಲೇಜುಗಳಲ್ಲಿ 403 ಕಾಲೇಜುಗಳಲ್ಲಿ ಪ್ರಿನ್ಸಿಪಾಲ್ ಎಲ್ಲೂ ಇಲ್ಲ, ಒಬ್ಬರು ಇಬ್ಬರು ಇದ್ದಾರೆ ಅಷ್ಟೇ, ಅದು ಇಲ್ಲ. ಸುಮಾರು 2,400 2422, 23 ಹುದ್ದೆಗಳಿಗೆ ನಮ್ಮ ಸರ್ಕಾರ ಇದ್ದಾಗ ಅಪಾಯಿಂಟ್ ಮಾಡಿ ಆರ್ಡರ್ ಕೊಟ್ರಲ್ಲ. 5 ವರ್ಷ ಆಯ್ತು ಸಾಹೇಬ್ರೆ, ರಿಕ್ರೂಟ್ ಮಾಡಿದ್ರು. 1242 ಹುದ್ದೆಗೆ ರಿಕ್ರೂಟ್ ಮಾಡಿದ್ದೇವೆ. ಆದ್ರೆ ಒಂದೊಂದೊಂದು ವಿಚಾರದಲ್ಲಿ ಕೋರ್ಟ್ ಹೋಗಿ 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 ಅಲ್ಲೇ ಅಲ್ಲೇ ಗೊತ್ತಾಗ್ತಾ ಇದೆ.
ಬಹಳಷ್ಟು ಹುದ್ದೆಗಳು ಖಾಲಿ ಇದೆ. ಡಿಗ್ರಿ ಕಾಲೇಜ್ ನಡೀತಾ ಇದ್ದು ಇವತ್ತು ಗೆಸ್ಟ್ ಲೆಕ್ಚರರ್ಸ್ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ಗೆಸ್ಟ್ ಲೆಕ್ಚರರ್ಸ್ಗೆ 28ರಿಂದ 35,000 ರೂಪಾಯಿ ಸಂಬಳ ಜಾಸ್ತಿ ಮಾಡಿಕೊಟ್ವಿ. ಇವೆಲ್ಲ ಹೋರಾಟ ಮಾಡಿದ್ವಿ. ಅದು ಈ ಸರ್ಕಾರ ಬಂದು ಇನ್ನು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ನೀವೆಲ್ಲರೂ ಬೇಡಿಕೆ ಒಂದೇ, ಕಾಯಮಾಗಿ ನಿಮ್ಮನ್ನ ಸರ್ವಿಸಲ್ಲಿ ವಿಲೀನ ಮಾಡಬೇಕು ಅಂತ ಒಂದು ಕಾಯಂ ಇದೆ. ಸೊ ಅದ್ರ ಬಗ್ಗೆ ನೀವು ಹೋರಾಟ ಜೊತೆ ನಾವು ಇದ್ದೇವೆ ಅನ್ನೋ ಮಾತನ್ನು ಹೇಳಿ, ಇವತ್ತು ಸಮಸ್ಯೆಗಳಿಗಿಂತ ಹೆಚ್ಚಾಗಿ ಚುನಾವಣೆ ಹತ್ರ ಬಂದಿದೆ. ನಿಮ್ಮ ಧ್ವನಿಯಾಗಿ ಕೆಲಸ ಮಾಡಿದ್ದೀನಿ. 6ನೇ ವೇತನ UGC scales ಕೊಡಬೇಕು.
ಇವತ್ತು ಒಂದು ಚಿಂತಕರ ಚಾವಡಿ ಅಂತ ಹೇಳುವಂಥ ಒಂದು ಮಾತಿದೆ. ನಮ್ಮ ಮೈಸೂರು ಮಹಾರಾಜರು ಪ್ರಜಾತಂತ್ರ ವ್ಯವಸ್ಥೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳುವಂಥ ಆಗಿನ ಕಾಲದಲ್ಲಿ ಒಂದು ಚರ್ಚಾ ಕೇಂದ್ರವಾಗಿ ವಿಧಾನ ಪರಿಷತ್ತು ಅಂತ ಹೇಳುವಂಥದ್ದು ಮಾಡಿದ್ದನ್ನು ಕಂಡಿದ್ದೀವಿ. ವಿಧಾನಸಭೆ ನಿಮಗೆ ಗೊತ್ತಿದೆ, ಸಾಧಾರಣವಾಗಿ ಎಲ್ಲ ವಿಚಾರಗಳನ್ನು ಒಗ್ಗೂಡಿಸಿ ಮಾತಾಡಬಲ್ಲಂಥ ಒಬ್ಬ ಶಾಸಕ ವಿಧಾನಸಭೆಗೆ ಹೋಗ್ತಾನೆ. ಆದರೆ ವಿಧಾನ ಪರಿಷತ್ತಿಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆ ಕ್ಷೇತ್ರದ ಸ್ಪೆಷಲಿಸ್ಟ್ಗಳು, ಅಧ್ಯಾಪಕರ ಕ್ಷೇತ್ರ ಇರ್ಬೋದು, ಗ್ರ್ಯಾಜುಯೇಟ್ಸ್ ಕ್ಷೇತ್ರ ಇರ್ಬೋದು, ನಿಮ್ಮ ಲೋಕಲ್ ಬಾಡೀಸಿಂದ ಇರ್ಬೋದು, ನಿಮ್ಮ ವಿಜ್ಞಾನಿ ಮತ್ತು ಎಕ್ಸ್ಪರ್ಟ್ಸ್ ಅವರಿಂದ ಬರುವಂಥದ್ದು ಇರ್ಬೋದು, ಕಲೆ ಸಾಹಿತ್ಯ ಸಂಸ್ಕೃತಿಯಿಂದ ಬರುವಂಥ ಬೇರೆ ಬೇರೆ ಏರಿಯಾದಿಂದ ಬರುವಂಥ ಒಂದು ಚಿಂತಕರ ಚಾವಡಿಯಲ್ಲಿ ಸಾಧಾರಣವಾಗಿ ವಿಧಾನಸಭೆಯಲ್ಲಿ ಕೃಷಿ ಅಂತ ಹೇಳಿ ಜನವಿರೋಧಿಯಾದಂಥ ವಿಚಾರಗಳನ್ನು ತಮ್ಮ ಸ್ವಾರ್ಥಕ್ಕೋಸ್ಕರ ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಇದನ್ನು ಒಂದು ರೀತಿಯಲ್ಲಿ ಸಾರ್ವಜನಿಕರಿಗೆ ತಿಳಿಸುವುದರ ಜೊತೆಗೆ ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಪ್ರಸ್ತಾಪ ಮಾಡುವಂಥ ಒಬ್ಬ ಯೋಗ್ಯ ಅಭ್ಯರ್ಥಿ ಬೇಕು. ಅವರು ಹೇಳಿದ ರೀತಿಯಲ್ಲಿ ವಿಧಾನ ಪರಿಷತ್ತು ಅಂತ ಹೇಳಿದರೆ ಒಂದು ಕಾಲಘಟ್ಟದಲ್ಲಿ ಮೈಸೂರಿನ ಮಹಾರಾಜರು ಅದನ್ನು ಮಾಡುವಾಗ ಅವರ ಆಲೋಚನೆ ಏನಿತ್ತು ಅಂತ ಹೇಳಿದ್ರೆ ಬೇರೆ ಬೇರೆ ಕ್ಷೇತ್ರದ ತಜ್ಞರಿರಬೇಕು, ಆಯಾ ಕ್ಷೇತ್ರದ ವಿಚಾರಗಳನ್ನಲ್ಲಿ ಪ್ರಸ್ತಾಪ ಮಾಡಬೇಕು. ಅದಕ್ಕಾಗಿಯೇ ವಿಧಾನಸಭೆಯಲ್ಲಿ MLA ಎಲ್ಲರೂ ಒಟ್ಟಾಗ್ತಾರೆ, ಹಾಗೇನಿಲ್ಲ. ಇಲ್ಲಿ ವಿಧಾನ ಪರಿಷತ್ನಲ್ಲಿ ಗ್ರ್ಯಾಜುಯೇಟ್ ಕಾನ್ಫರೆನ್ಸ್, ಗ್ರ್ಯಾಜುಯೇಟ್ ಸಮಸ್ಯೆಗಳು, ಟೀಚರ್ಸ್ ಕಾನ್ಫರೆನ್ಸ್ ನಿಮ್ಮ ಸಮಸ್ಯೆಗಳನ್ನು ತಿಳ್ಕೊಳ್ಳಿಕ್ಕೆ, ಲೋಕಲ್ ಬಾಡೀಸ್ ಅದು ಲೋಕಲ್ ಬಾಡಿಯ ಸಮಸ್ಯೆಯನ್ನು ತಿಳ್ಕೊಳ್ಳಿಕ್ಕೆ ತಜ್ಞರು, ವಿಜ್ಞಾನಿಗಳಿರ್ಬೋದು, ಬಾಕಿಯವರು ಇರ್ಬೋದು. ದಯವಿಟ್ಟು ಅಲ್ಲಿ ಮಾತಾಡಬೇಡಿ ಒಂದೆರಡು ನಿಮಿಷ. ಈ ರೀತಿ ಬೇರೆ ಬೇರೆ ಪ್ರತ್ಯೇಕ ಆದ ಕಾರಣ ಇದಕ್ಕೆ ವಿಧಾನಸಭೆಗಿಂತ ಹೆಚ್ಚು ಮಹತ್ವ ಇದೆ. ಮತ್ತು ಸುಮಾರು ಅವರು ಹೇಳಿದ ರೀತಿಯಲ್ಲಿ ಸುಮಾರು 34 MLAಗಳ ಕ್ಷೇತ್ರ, 5 MP ಕ್ಷೇತ್ರದ ಸಮಗ್ರ ಅಲ್ಲಿರುವಂಥ ಎಲ್ಲ ವಿಚಾರಗಳನ್ನು ಕೂಡ ಇದರ ಜೊತೆ ಪ್ರಸ್ತಾಪ ಮಾಡುವಂಥದ್ದು. ನಾರಾಯಣ ಸ್ವಾಮಿ ನೀವು ನೋಡಿರ್ಬೋದು, ನೀವೆಲ್ಲ ಎಲ್ಲರೂ ಪಾಠ ಹೇಳಿಕೊಡೋರು, ಅವರು ಕೂಡ ಹಿಂದೆ ಪಾಠ ಹೇಳಿಕೊಡುವವರಾಗಿದ್ದರು. ಅವರು
MS ರಾಮಿಗೆ ಹೊಸದಾಗಿದೆ.
MS ರಾಮಯ್ಯದಲ್ಲಿ ಪ್ರೊಫೆಸರ್ ಆಗಿದ್ದವರು. ಒಬ್ಬ ರಾಜಕಾರಣಿ ರಾಜಕಾರಣಕ್ಕೆ ಪ್ರವೇಶ ಮಾಡಿದ ಮೇಲೆ ಡಾಕ್ಟರೇಟ್ ಪದವಿ ಯಾರಾದ್ರೊಬ್ಬ ಪಡೆದಿದ್ರೆ ಅದು ನಾರಾಯಣ ಸ್ವಾಮಿ ಮಾತ್ರ ಅಂತ ಹೇಳ್ತಾರೆ. ಅದು ಕೂಡ ಅವರು.